ಇಲ್ಲಿ ನಾವು ಕಾಲೋನಿಯಲ್ಲಿ ಇದ್ದೀವಿ. ಇಲ್ಲಿ ಯಾವುದೇ ರೀತಿ ಸ್ವಚ್ಛತೆ ಇಲ್ಲ. ಇಲ್ಲಿ ಯಾರು ಸ್ಥಳೀಯರಿದ್ದಾರೆ, ಇಲ್ಲಿ ಯಾರು ಇಲ್ಲಿ ವಾಸವಾಗಿದ್ದಾರೆ ಅಂಥವ್ರಿಗೆ ಪ್ರಾಣಕ್ಕೆ ಕುತ್ತು ತರ್ತಾ ಇದ್ದಾರೆ. ಈ ಪುರಸಭೆಯವರು ಎಲ್ಲ ಕಡೆ ಹೋಗಿ ವಿಡಿಯೋಗಳು ಮಾಡ್ಕೊಂಡ್ ಬರ್ತಾರೆ, ಯಾವುದೇ ರೀತಿ ಕ್ಲೀನ್ನೆಸ್. ತುಂಬ ಜನ ಕಂಪ್ಲೇಂಟ್ ಕೊಟ್ಟಿದ್ರು ಮಾಡ್ತೀವಿ ಮಾಡ್ತೀವಿ ಅಂತ ಉಡಾಫೆ ಮಾತು ಮಾತಾಡ್ತಾ ಇದ್ದಾರೆ.
ಇಲ್ಲಿ ಅಖಿಲ ಮೇಡಮ್ ಅಂತ ಅವ್ರು ಕಾಲ್ ಇನ್ಫಾರ್ಮ್ ಮಾಡೋಕೆ ಹೋದರೆ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅವ್ರಿಗೆ.
ಸರ್ಕಾರಿ ಶಾಲೆಗಳಲ್ಲಿ ಕಸ ವಿಲೇವಾರಿ ವಿಳಂಬ, ಮಕ್ಕಳ ಆರೋಗ್ಯಕ್ಕೆ ತೀವ್ರ ಅಪಾಯ. ಪುರಸಭೆಯೆಲ್ಲ ಕಸದ ಗದ್ದೆ ಆಗ್ತಿದೆ ಹುಣಸಮರನಹಳ್ಳಿ. ಮಕ್ಕಳ ಶಾಲೆಯ ಆವರಣದಲ್ಲಿ ಕಸದ ರಾಶಿ, ಪುರಸಭೆ ಕಣ್ಣು ಮುಚ್ಚಿದೆಯೇ?
ಎಲ್ರಿಗೂ ನಮಸ್ಕಾರ. ಹುಣಸಮಾರನಹಳ್ಳಿ ಅತಿ ವೇಗವಾಗಿ ಬೆಳೀತಾ ಇರತಕ್ಕಂಥ ಒಂದು ಊರು ಬೆಂಗಳೂರು ಉತ್ತರದಲ್ಲಿ. ಇಲ್ಲಿ ಇರುವಂಥ ಒಂದು ಸ್ಥಳೀಯರಿಗಿಂತ ವಲಸಿಗರೇ ಜಾಸ್ತಿ. ಆದರೆ ಇಲ್ಲಿ ನಡೀತಾ ಇರೋದು ಏನಂದರೆ, ಈ ವಲಸಿಗರು ಬಂದು ಇಲ್ಲಿ ಸೇರಿಕೊಂಡು ಅನಧಿಕೃತವಾಗಿ PGಗಳು ನಡೆಸ್ಕೊಂಡು, ಯಾವುದೇ ರೀತಿ ಲೈಸೆನ್ಸ್ ಇಲ್ದಿರ PGಗಳು ನಡೆಸ್ಕೊಂಡು, ಹೋಟೆಲ್ಗಳು ನಡೆಸ್ಕೊಂಡು, ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು, ಇಲ್ಲಿ ಯಾರು ಸ್ಥಳೀಯರಿದ್ದಾರೆ, ಇಲ್ಲಿ ಯಾರು ಇಲ್ಲಿ ವಾಸವಾಗಿದ್ದಾರೆ ಅಂಥವ್ರಿಗೆ ಪ್ರಾಣಕ್ಕೆ ಕುತ್ತು ತರ್ತಾ ಇದ್ದಾರೆ. ಅದು ಹೇಗೆ ಅಂದರೆ, ಇಲ್ಲಿ ನಾವು ಕಾಲೋನಿಯಲ್ಲಿದ್ದೀವಿ, ಇಲ್ಲಿ ಯಾವುದೇ ರೀತಿ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಅಂದರೆ ಅವರೇನು ಬಂದು ಡೈಲಿ ಜಸ್ಟ್ ಮೇಲೆ ಮೇಲೆ ಕ್ಲೀನ್ ಮಾಡ್ಕೊಂಡು ಹೋಗೋದಲ್ಲ. ಈ ತಂಬಾಕು ಪ್ಯಾಕೆಟ್ಗಳು, ಈ ಪ್ಲಾಸ್ಟಿಕ್ಕು, ಇದನ್ನು ನಿರ್ಮೂಲನೆ ಮಾಡ್ತೀವಿ, ಹಸಿ ಕಸ ಬೇರೆ ಕಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಪುರಸಭೆಯವರು ಎಲ್ಲ ಕಡೆ ಹೋಗಿ ವಿಡಿಯೋಗಳು ಮಾಡ್ಕೊಂಡು ಬರ್ತಾರೆ. ಅದು ಏನು ಒಂದೇ ಲೈನು. ಆದರೆ ಈ ಊರೊಳಗಡೆ ಇರುವಂಥದ್ದು ಏನಿದೆ ಅಲ್ಲಿ ಯಾವುದೇ ರೀತಿ ಕ್ರಮ ತಗೊತಾ ಇಲ್ಲ, ಯಾವುದೇ ರೀತಿ ಕ್ಲೀನ್ನೆಸ್ ಮಾಡ್ತೀವಿ ಅಂತ. ಆಮೇಲೆ ವಿಡಿಯೋ ಮಾಡಿಕೊಂಡು ತುಂಬ ಜನ ಕಂಪ್ಲೇಂಟ್ ಕೊಟ್ಟಿದ್ರು ಮಾಡ್ತೀವಿ ಮಾಡ್ತೀವಿ ಅಂತ ಉಡಾಫೆ ಮಾತು ಮಾತಾಡ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಕೇಳೋಕ್ಕೆ ನಾವು ನಿಂತಿದ್ದೀವಿ, ನೀವು ಬಂದು ನಿಂತ್ಕೊಬೇಕು. ಇಲ್ಲಿ ಕೆಲಸ ಮಾಡ್ತಾರಂತ ಒಬ್ರು ಇದ್ದಾರೆ, ಅವ್ರನ್ನ ಕೇಳೋಣ ಏನೇನು ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ.
ನಮಸ್ಕಾರ ರೀ, ಸೋಮಣ್ಣ ಅಂತ ನಮ್ಮ ಹೆಸರು. ಅದೇ ನಮ್ಗೆ 4-5 ತಿಂಗಳಿಂದ ಸಂಬಳ ಹಾಕಿಲ್ಲ. ಅದು ಕೇಳೋಕ್ಕೆ ಹೋಗಿದ್ದಕ್ಕೆ ಅವರು ನಿಮ್ಗೆ ಯಾಕೆ CS ಹತ್ರ ಮಾತಾಡೋಕೆ ಹೋದೆ ಅಂದ್ಬಿಟ್ಟು, ಇಲ್ಲ ಆಯ್ತು ನಿಮ್ಗೆ ವಯಸ್ಸಾಗೈತೆ ಮನೆ ಕಡೆ ಹೋಗು ಅಂತ ಹೇಳ್ತವ್ರೆ. ನಾವು 4-5 ತಿಂಗಳಿಂದ ನಾವೇನು ಜೀವನ ಮಾಡೋದು, ಏನು ನಾವು ಬಾಡಿಗೆ ಮನೇಲಿ ಇರೋದು, ನಾವೇನು ತಿನ್ನೋದು, ಏನು ಮಾಡೋಣ ಹೇಳಿ.
ಇದು ಇಲ್ಲಿ ಕೆಲಸ ಮಾಡ್ತಾ ಇರೋಂಥ ಒಂದು ಮಾತು. ಆಮೇಲೆ ಇಲ್ಲಿ ತುಂಬ ಸರಿ ವಿಡಿಯೋಗಳು ಕೊಟ್ಟು ಕಂಪ್ಲೇಂಟ್ ಮಾಡಿ ಯಾವುದೇ ರೀತಿ ಸ್ವಚ್ಛತೆ ಮಾಡ್ತಾ ಇರೋಂಥ ಇಲ್ಲಿ ಯುವಕರಿದ್ದಾರೆ. ಯುವಕರು ದೇಶದ ಬೆನ್ನೆಲುಬು ಥರ. ಅವರು ಒಂದು ಬೆಳವಣಿಗೆ, ಅವರು ಒಂದು ಹೆಂಗೆ ಬೆಳೀತಾರೆ, ಅವ್ರು ಹೆಂಗೆ ಒಂದು ಹೋರಾಟದ ಹಾದಿಯಲ್ಲಿ ಬರ್ತಾರೆ, ಅದ್ರ ಮೇಲೆ ನಮ್ಮ ಒಂದು ಭಾರತ ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ. ಆದರೆ ಇಲ್ಲಿ ಯುವಕರು ಬಂದು ಪ್ರಶ್ನೆ ಮಾಡಿದಾಗ ಅವ್ರಿಗೆ ಒಂದು ಕಿಮ್ಮತ್ತು ಕೊಟ್ಟಿಲ್ಲ ಅಂದರೆ ಇದು ಯಾವ ರೀತಿ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಇಲ್ಲೊಬ್ರು ಯುವಕರಿದ್ದಾರೆ ಸ್ಥಳೀಯರು, ಅವರು ಏನೇನು ಇದಕ್ಕೆ ಏನೇನು ಅಂದರೆ ಕ್ಲೀನ್ಲಿನೆಸ್ ಮಾಡೋಕ್ಕೆ, ಸ್ವಚ್ಛತೆ ಮಾಡೋಕ್ಕೆ ಏನೇನು ಕಂಪ್ಲೇಂಟ್ ಕೊಟ್ಟಿದ್ದು, ಅವ್ರಿಗೆ ಏನೇನು ಒಂದು ಆನ್ಸರ್ ಸಿಕ್ಕಿದೆ ಪುರಸಭೆಯಿಂದ ಅಂತ ನೋಡೋಣ ಬನ್ನಿ. ನಮಸ್ಕಾರ.
ಹಲೋ, ನಾನು ರವಿ ಅಂತ ನನ್ನ ಹೆಸರು. ನಾನು ಹುಣಸಮರಹಳ್ಳಿ ಕಾಲೋನಿಯಿಂದ ಮಾತಾಡ್ತಾ ಇರೋದು. ಇಲ್ಲಿ ಅಖಿಲ ಮೇಡಮ್ ಅಂತ ಅವ್ರ ಕಾಲ್ ಇನ್ಫಾರ್ಮ್ ಮಾಡೋಕ್ಕೆ ಹೋದರೆ, ಅವ್ರ ಹತ್ರ ಏನಕ್ಕೆ ಕೇಳೋಕೆ ಹೋದ್ರೆ, ಇನ್ಫಾರ್ಮ್ ಮಾಡಿದ್ರೆ ಯಾವುದೇ ಥರ ಕೆಲಸಗಳು ಇದು ಅವ ಮಾಡ್ಕೊಡ್ತೀನಿ ಇವ ಮಾಡ್ಕೊಡ್ತೀನಿ ಅಂತ ಕೇಳಿ ಯಾವುದೇ ಥರ ಕೆಲಸಗಳು ಮಾಡಿಕೊಡ್ತಿರ್ಲಿಲ್ಲ. ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅವ್ರಿಗೆ.
ನಾನು ಹೇಳ್ತೀನಿ ಕೆಲಸ ಪೌರ ಕಾರ್ಮಿಕರು. ಹಲೋ, ನಮಸ್ಕಾರ ನಮಸ್ಕಾರ. ನಾವು ಸುಮಾರು 5-6 ವರ್ಷದಿಂದ ಇಲ್ಲೇ ಪುರಸಭೆಯಲ್ಲಿ ಕೆಲಸ ಮಾಡ್ತಿರೋದು. ಈಗ ಕೆಲವು ತಿಂಗಳ ಹಿಂದ್ಗಡೆ, 2 ತಿಂಗಳ ಹಿಂದ್ಗಡೆ ನಾವು ಇಲ್ಲಿ ಪೇಮೆಂಟ್ 5-6 ತಿಂಗಳು ನಮ್ಗೆ ಪೇಮೆಂಟ್ ಹಾಕಿರಲಿಲ್ಲ. ಪೇಮೆಂಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದು ಪುರಸಭೆಯಲ್ಲಿ ಮೇಡಮ್ಗಳೆಲ್ಲ ಕುಂತ್ಕೊಂಡು ಮಾತಾಡಿದ್ರಿ. ಕುಂತ್ಕೊಂಡು ಮಾತಾಡಿದ್ದಕ್ಕೆ ಎಲ್ಲ ಪೌರ ಕಾರ್ಮಿಕರು ಎಲ್ಲ ಒಗ್ಗಟ್ಟಾಗಿ ಬಂದು ಪೇಮೆಂಟ್ ಕೇಳಿದ್ಕೆ ಇದೆಲ್ಲ ಸೇರ್ಕೊಂಡು ಇವನೇ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮ ಕೆಲಸದಿಂದ ತೆಗ್ದಾಕಿದ್ದಾರೆ ಸರ್. ಇನ್ನೊಂದು ಏನಂದರೆ, ನಾನು 5-6 ವರ್ಷದಿಂದ ಕೆಲಸ ಮಾಡಿ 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 ಈ ಕಸದಲ್ಲಿ ಧೂಳಲ್ಲಿ ಮಾಡಿ ಮಾಡಿ ಫುಲ್ಲು ಹಾರ್ಟೆಲ್ಲ ಇನ್ಫೆಕ್ಷನ್ ಆಗಿದೆ. ಆ ರಿಪೋರ್ಟ್ ಪ್ರತಿ ಒಂದು ರಿಪೋರ್ಟು ನನ್ನ ಹತ್ರ ಇದೆ. ಈಗ ನಾನು ಬೇರೆ ಕೆಲಸ ಮಾಡೋಕೆ ಹೋಗೋಣ ಅಂದರೆ ನನ್ನಿಂದ ತೂಕ ಎತ್ತೋದು ಅವೆಲ್ಲ ಮಾಡೋಕೆ ಆಗ್ತಾಯಿಲ್ಲ. ಇಲ್ಲಿ ಕೆಲಸಕ್ಕೂ ತಗೊತಿಲ್ಲ. ಫುಲ್ ಎದೆ ನೋವು ಅಷ್ಟೇ ಮೇಡಮ್.
ನೋಡಿ, ಇದು ಇಲ್ಲಿ ನಡೀತಾ ಇರತಕ್ಕಂಥ ಒಂದು ಘಟನೆ. ಇಲ್ಲಿ ಕೆಲಸಕ್ಕಿಲ್ಲ ಅಂತ ಹೇಳ್ತಾರೆ, ಕೆಲ್ಸಕ್ಕೆ ಸಿಗಲ್ಲ ಅಂತ ಹೇಳ್ತಾರೆ. ಕೆಲಸ ಸಿಕ್ಕದವ್ರಿಗೆ ಈ ರೀತಿ ಯಾವುದೇ ರೀತಿ ಸುರಕ್ಷತೆ ಇಲ್ದಿರ, ಅವ್ರಿಗೆ ಯಾವುದೇ ರೀತಿ ಒಂದು ಅವ್ರಿಗೆ ಸುರಕ್ಷತೆ ನೀಡದೆ, ಅವರ ಹೆಲ್ತ್ಗೆ ಯಾವುದೇ ರೀತಿ ಒಂದು ಬೆನಿಫಿಟ್ಸ್ ಕೊಡದೆ, ಅವ್ರಿಗೆ ಸಂಬಳನೂ ಕೊಡದೆ, ಅವ್ರಿಗೆ ತೊಂದರೆ ಮಾಡಿಕೊಂಡು ಇವಾಗ ಯಾರು ಬರ್ತಾರೆ ಮುಂದಕ್ಕೆ? ಇವಾಗ ಹುಣಸಮಾರಹಳ್ಳಿ ತುಂಬ ಒಂದು ಬೆಳೀತಾ ಇರ್ತಕ್ಕಂಥ ಒಂದು ಊರು. ಇಲ್ಲಿ ಎಲ್ಲ ಥರ ಊರು ಎಲ್ಲ ವಲಸಿಗರೇ ಸೇರ್ಕೊಂಡಿದ್ದಾರೆ. ಎಲ್ಲ ಈ ಬೀದಿ ಬದಿ ವ್ಯಾಪಾರಗಳು ಎಲ್ಲ ಬರ್ತಾರೆ, ಬಿಸ್ನೆಸ್ ಮಾಡ್ಕೊತಾರೆ, ಎಲ್ಲ ಕಚಡ ಬಿಸಾಕ್ಬಿಟ್ಟು ಹೋಗ್ತಾರೆ. ರೋಡ್ ಸೈಡಲ್ಲಿ ಗಾಡಿಗಳು ನಿಲ್ಲಿಸ್ತಾರೆ, ಯಾವುದೇ ರೀತಿ ಸುರಕ್ಷತೆ ಇಲ್ಲ. ಇಲ್ಲಿ ಸುರಕ್ಷತೆಯ ಬಗ್ಗೆ ಮಾತಾಡೋಕ್ಕೆ ಬಂದರೆ ಅವ್ರು ಗೊತ್ತು ಇವ್ರು ಗೊತ್ತು ಅನ್ನೋ ಥರ ಒಂದು ದೌರ್ಜನ್ಯ ಮಾಡ್ತಾರೆ. ಇವಾಗ ನಿಮಗೆ ಈ ಹುಣಸಮಾರಹಳ್ಳಿಯಲ್ಲಿ ಇರುವಂಥ ಒಂದು ಸ್ವಚ್ಛತೆ ಯಾವ ಥರ ಇದೆ ಅಂತ ನಿಮಗೆ ಫುಟೇಜಲ್ಲಿ ನೋಡ್ತೀನಿ, ನೋಡ್ಕೊಂಬನ್ನಿ. ಇವಾಗ ನಾವಿರೋದು ಈ ಭಜನೆ ಮಂದಿರ. ಇದು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ದೇವ್ರ ಪೂಜೆಗಾಗಲಿ ಅಥವಾ ಏನಾದ್ರು ಒಂದು ಸಮಾರಂಭಗಳಿಗಾಗಲಿ ಉಪಯೋಗ ಆಗಲಿ ಅಂತ ಮಾಡಿಕೊಟ್ಟಿರೋಂಥದ್ದು. ಇದು ಯಾವ ರೀತಿ ಒಂದು ಸ್ವಚ್ಛತೆ ಕಾಪಾಡ್ತದೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಕಸ, ನೀರು, ತಿಂದಿರೋದು, ಹಳೆ ಬಟ್ಟೆಗಳು ಎಲ್ಲೆಲ್ಲೇ ಇದ್ದಾವೆ. ಕ್ಲೀನಾಗಿ ಇಟ್ಕೊಬೇಕು ಒಂದು ಸರ್ಕಾರಿ ಒಂದು ಬಿಲ್ಡಿಂಗ್ನ ಅಥವಾ ಒಂದು ಕಟ್ಟಡನ ಅಂದರೆ ಅದು ಸರ್ಕಾರದ ಕೈಯಲ್ಲೇ ಇರುತ್ತದೆ. ಆದರೆ ಇವರು ಯಾವುದೇ ರೀತಿ ತಲೆ ಕೆಡಿಸ್ಕೊತಾ ಇಲ್ಲ. ಇಲ್ಲಿ ಬರೀ ಖಾತೆ ಮಾಡೋದು, ದುಡ್ಡು ಮಾಡೋದು, ಇದರಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ನಮ್ಮ ಪುರಸಭೆಯವರು. ಇನ್ನೊಂದು ಹಗರಣ ಯಾವ ಥರ ಅಂದರೆ, ಇಲ್ಲಿ ಒಂದು ವಾಟರ್ ಪ್ಯೂರಿಫೈಯರ್ ಹಾಕ್ಬಿಟ್ಟು ಜನರಿಗೆಲ್ಲ ನೀರು ಕೊಡ್ತೀವಿ ಅಂತ ಹಾಕಿದ್ದಾರೆ. ಇದು ಮಾಡಿರೋದು ಯಾರು ಗೊತ್ತಾ? ಬನ್ನಿ ತೋರಿಸ್ತೀನಿ.
ಇದು ಮಾಡಿರೋಂಥದ್ದು ಕರ್ನಾಟಕ ಸರ್ಕಾರ. ನೋಡಿ, ಇಲ್ಲೇ ಇದೆ ಬೋರ್ಡ್ಸು. ಆದರೆ ಇಲ್ಲಿರುವಂಥ ವ್ಯವಸ್ಥೆ ಯಾವ ಥರ ಇದೆ ನೋಡಿ. ನೋಡಿ ಇಲ್ಲಿರುವಂಥ ಜನರಿಗೆ ಕುಡಿಯೋದಕ್ಕೆ ನೀರು ಅಂದ್ಬಿಟ್ಟು ನೀರಿನ ಘಟಕ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಇಲ್ಲಿ ಇರುವಂಥ ಈ ಕಟ್ಟಡ ಯಾವ ಒಂದು ಸ್ಥಿತಿಯಲ್ಲಿದೆ ಅಂದ್ಬಿಟ್ಟು ನೀವೇ ಗಮನಿಸ್ಬೋದು. ಇದು ಇಲ್ಲಿ ಆಗ್ತಾ ಇರೋಂಥ ಒಂದು ಅನ್ಯಾಯ. ಜನರು ಬಡವರು ಬಗ್ಗರಿಗೋಸ್ಕರನೇ ಸರ್ಕಾರ ಇರೋದು ಮತ್ತು ಪುರಸಭೆ ಇರೋದು. ಆದರೆ ನಮ್ಮ ಪುರಸಭೆ ಹುಣಸಮಳ್ಳಿ ಪುರಸಭೆ ಏನಿದೆ ಇದು ಕಂಪ್ಲೀಟಾಗಿ ಸಾಹುಕಾರರು ದುಡ್ಡಿರೋರ ಪರವಾಗಿ ನಡೀತಾ ಇದೆ. ಯಾಕಂದರೆ ಒಂದು ದುಡ್ಡಿರೋನು ಯಾವುದೋ ಒಂದು ಬಿಲ್ಡಿಂಗ್ ಒಂದು ಕಟ್ತಾ ಇದ್ದಾನೆ, ಯಾರನ್ನ ಸ್ಟಾಪ್ ಮಾಡಿದ್ರು ಅಂದರೆ ಇವು ಅಧಿಕಾರಿಗಳೇ ಬರ್ತಾರೆ, ಮುಖಂಡರುಗಳನ್ನ ಅವರೇ ಕರ್ಕೊಂಬರ್ತಾರೆ, ಅವರೇ ಮಾತಾಡ್ತಾರೆ. ಆದರೆ ಸಾರ್ವಜನಿಕರಿಗೆ ತೊಂದರೆ ಆದಾಗ ಇದನ್ನ ಪ್ರಶ್ನೆ ಮಾಡೋಕ್ಕೆ ಯಾರೂ ಇಲ್ಲ. ಇದೇ ಒಂದು ಇದು ಏನಕ್ಕೆ ಈ ಥರ ಆಗ್ತಾ ಇದೆ, ಇದರ ಹಿಂದೆ ಇರೋದು ಯಾರು, ಮತ್ತು ಸಾರ್ವಜನಿಕರಿಗೆ ನೀವು ಕೆಲಸ ಮಾಡಬೇಕು ಅಂದರೆ ನಿಮ್ಗೇನು ಅಡ್ಡ ಬರ್ತಾ ಇದೆ? ಇದು ನನ್ನ ಒಂದು ಎಕ್ಸ್ಟ್ರಾ ಪ್ರಶ್ನೆ, ಇದಕ್ಕೆ ಉತ್ತರ ಕೊಡಲೇಬೇಕು. ನೋಡಿ, ಇಲ್ಲಿ ನಾವು ಇವಾಗ ಹುಣಸಮಳ್ಳಿರುವಂಥ ಒಂದು ಕಾಲೋನಿಯಲ್ಲಿದ್ದೀವಿ. ಇಲ್ಲಿ ಯಾವ ರೀತಿ ಒಂದು ಸ್ವಚ್ಛತೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಎಲ್ಲ ಕಸ, ತಂಬಾಕು, ಏನೋ ತಿಂದಿರೋದು, ಹೇತಿರೋದು ಎಲ್ಲ ಇಲ್ಲೈತೆ. ಇದು ಯಾವ ಥರ ಕ್ಲೀನ್ ಮಾಡ್ತಾರೆ ನೋಡಿ. ಹಳೆ ಬಿಲ್ಡಿಂಗು ಯಾರ್ದು ಅಂತ ಗೊತ್ತಿಲ್ಲ. ಈ ಬಿಲ್ಡಿಂಗಲ್ಲಿ ಕ್ಲೀನ್ನೆಸ್ ಇಲ್ಲ ನೋಡಿ, ಎಲ್ಲ ಈ ಥರ. ಇವಾಗ ಇಲ್ಲಿರೋರೆಲ್ಲ ಬಡವರು, ಎಲ್ಲರೂ ನಿರ್ಗತಿಕರು, ಯಾರಿಗೂ ನ್ಯಾಯವಾಗಿ ಸಂಪಾದನೆ ಇರೋಂತಲ್ಲ, ಎಲ್ಲ ಬಡವರು ಇರೋದು ಇಲ್ಲಿ, ಎಲ್ಲ ಗುಡಿಸಲು ಮನೆಗಳಿರೋರು. ಇವ್ರಿಗೆ ಆರೋಗ್ಯಕ್ಕೆ ಸಮಸ್ಯೆ ಆದರೆ ಯಾರು ಜವಾಬ್ದಾರಿ? ಬನ್ನಿ ನೋಡೋಣ. ಇಲ್ಲಿ ಬಾ ಬಾ ಬಾ. ನೋಡಿ, ದೇವಸ್ಥಾನ ಇದೆ. ಈ ದೇವಸ್ಥಾನ ಸುತ್ತಮುತ್ತ ಎಲ್ಲ ಕಡೆ ಗಲೀಜಿದೆ. ಇದನ್ನು ಯಾರೂ ಕ್ಲೀನ್ ಮಾಡ್ತಾ ಇಲ್ಲ. ಯಾರನ್ನ ಕೇಳಕ್ಕೆ ಹೋದ್ರೆ ಅವ್ರು ಯಾರು ಇವಾಗ ಕಾಲೋನಿಯವ್ರು ಯಾರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡಿ ಕೆಲಸದಿಂದ ತೆಗಿತಾರೆ, ಸಂಬಳ ಹಾಕಲ್ಲ. ಬಾ ಇಲ್ಲಿ ಝೂಮ್ ಮಾಡಿ. ಏನಲ್ಲ, ಏನು ಲೈವ್ ಮಾಡ್ರಪ್ಪ. ನೋಡಿ, ಇದು ಹುಣಸಮಹಳ್ಳಿಯಿಂದ ಈ ಸ್ಮಶಾನಕ್ಕೆ ಹೋಗುವಂತ ದಾರಿ. ಇಲ್ಲಿ ತುಂಬಾ ಜನ ವಾಸ ಇದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ, ಎಲ್ಲ ಮಕ್ಕಳು, ಎಲ್ಲ ಹಿರಿಯರು, ಎಲ್ಲ ಸುಮಾರು ಒಂದು 50ರಿಂದ 100 ಮನೆಗಳಿದ್ದಾವೆ. ಆದ್ರೆ ಇಲ್ಲಿ ಸ್ವಚ್ಛತೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಸ್ವಚ್ಛತೆ ಕಾಪಾಡಬೇಕಾಗಿರೋಂಥದ್ದು ನಮ್ಮ ಪುರಸಭೆಯ ಕೆಲಸ. ಆದರೆ ಇಲ್ಲಿ ನಡೀತಾ ಇರೋದನ್ನ ಕೆಲಸ ಏನಂದರೆ, ಪುರಸಭೆಯಲ್ಲಿ ಕೆಲಸ ಮಾಡೋರು ಸಂಬಳ ಕೊಡಲ್ಲ, ಆದರೆ ಅವ್ರು ಕೆಲಸ ಮಾಡಬೇಕು. ಏನು ಪುಕ್ಷಟೆ ಕೆಲಸ ಮಾಡಬೇಕಾ? ಸರ್ಕಾರದಿಂದ ಅನುದಾನ ಬರೋದಿಲ್ವಾ? ಬಿಲ್ಡಿಂಗ್ಸ್ ಕಟ್ತಾರೆ, ಎಲ್ಲರ ಹತ್ರ ದುಡ್ಡು ಇಸ್ಕೊಂಡು ಇವರು ಪರ್ಮಿಷನ್ಗಳು ಕೊಡಲ್ಲ. ನಾವು ಯಾರನ್ನ ಅರ್ಜಿ ಕೊಟ್ಬಿಟ್ಟು ನಾವು ಸ್ಟಾಪ್ ಮಾಡಿ ಬಿಲ್ಡಿಂಗ್ಸು ಅಂದರೆ ಅದಕ್ಕೆ ಇವರು ಆ್ಯಕ್ಷನ್ನು ತೊಗೊಳಲ್ಲ. ಏನಕ್ಕೆ? ಅವ್ರ ಹತ್ರ ಎಂಜಲ್ ಕಾಸು ತಿಂದಿರ್ತಾರೆ. ಆದರೆ ಇಲ್ಲಿ ಕೆಲಸ ಮಾಡೋಕ್ಕೆ ಅನುದಾನ ಇಲ್ಲ ಅಂತಾರೆ. ಏನಕ್ಕೆ? ಟ್ಯಾಕ್ಸ್ ವಸೂಲಿ ಮಾಡಿದ್ರೆ ದುಡ್ಡು ಬರಲ್ವಾ? ಅಥವಾ ಲೈಸೆನ್ಸ್ ತೊಗೊಂಡ್ರೆ ಲೈಸೆನ್ಸ್ ದುಡ್ಡು